ನಾನಂತೂ ಸಖತ್ತಾಗಿರೋ ಹಾಗಲಕಾಯಿ ಗೊಜ್ಜು ಮಾಡ್ತೀನಿ. ಆ ರೆಸಿಪಿನ ನಿಮಗೂ ತೋರಿಸ್ಬೇಕು ಅಂತ ನಾನು ಆಲ್ರೆಡಿ ಗೊಜ್ಜು ಮಾಡಿ ಆ ವಿಡಿಯೋನ ಮೊದಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಅಲ್ಲಿ ಹೋಗಿ ನೋಡ್ಬೋದು. ನಾನಿವಾಗ ಹಾಗಲಕಾಯಿ ಗೊಜ್ಜಿಗೆ ದೋಸೆ ಮತ್ತು ಇಡ್ಲಿ ಮಾಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಚಟ್ನಿನೂ ಮಾಡಿದ್ದೀನಿ. ಹಾಗಲಕಾಯಿ ಗೊಜ್ಜು ಯಾರೆಲ್ಲ ಇನ್ನೂ ನನ್ನ ವಿಡಿಯೋ ನೋಡಿಲ್ಲ ನೋಡಿ, ಸಖತ್ತಾಗಿರುತ್ತೆ. ದೋಸೆಗೂ ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನೆಕ್ಸ್ಟ್ ಡೇ ಇದು.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನಿಲ್ಲಿ ಬೆಳಿಗ್ಗೆನೆ ಟಿಫನ್ಗೆ ಪಾಸ್ತಾ ಮಾಡಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸಖತ್ತಾಗಿ ಪಾಸ್ತಾ ಮಾಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿದ್ದೀನಿ. ಕಡಲೆ ಬೀಜನೂ ಹಾಕಿದ್ದೀನಿ, ಆಮೇಲೆ ಮಯೋನೀಸ್ ಹಾಕಿದ್ದೀನಿ, ತಿರ್ಗಾ ಪಾಸ್ತಾದು ಸಾಸ್ ಬರುತ್ತಲ್ಲ ಅದು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಸೂಪರಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ, ನೋಡಿ. ಈ ಥರ ಪಾಸ್ತಾ ಯಾರು ಮಾಡಿರಲ್ಲ. ನಿಮ್ಗೊಂದ್ಸತಿ ರೆಸಿಪಿ ತೋರಿಸ್ತೀನಿ. ಸೂಪರ್ ಅಂದರೆ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ.
हाँ, मैं बोलता हूँ, मैं उसको ही कॉल कर
ಚೆನ್ನಾಯ್ತಾ?
मैं उसको कॉल करके बोलता हूँ।
ಸೂಪರಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಕಡಲೆ ಬೀಜ ಎಲ್ಲ ಹಾಕಿ ಸೇಮು ಟೊಮೊಟೊ ಚಿತ್ರಾನ್ನ ಮಾಡ್ತೀವಲ್ಲ ಆ ಥರ ಮಾಡಿ ಅದಕ್ಕೆ ಮಯೋನೀಸು ಮತ್ತು ಅದು ಪಾಸ್ತಾದು ಸಾಸ್ ಬರುತ್ತೆ, ಅದು ಹಾಕಿದ್ರೆ ಸಖತ್ತಾಗಿರುತ್ತೆ. ಆಮೇಲೆ ಮ್ಯಾಗಿ ಮಸಾಲ ಹಾಕಬೇಕು, ಸೂಪರಾಗಿರುತ್ತೆ.
गुड मॉर्निंग, मैं आता हूँ अभी आठ बजे तक रुकता है ना उधर।
ಟೈಮ್ ಬಂದು ಏಳು ಗಂಟೆ ಆಯಿತು.
मैं अकाउंट में पैसा नहीं है, इसलिए वो उधर ही आता हूँ मैं। आठ बजे तक उधर ही रुको, मैं आता हूँ, ठीक है।
ಪಾಸ್ತಾ ಮಾಡಿ ಇವಾಗ ಊಟ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಸೋರೆಕಾಯಿ ಸೋರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಹಾಕಿ ಸೋರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಹೆಸರುಬೇಳೆ ಹಾಕಿದ್ದೀನಿ. ಇಲ್ಲಿ ಒಂದರಲ್ಲೇ ಸೋರೆಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕಿ ಇವತ್ತು ಸೋರೆಕಾಯಿ ಸಾಂಬಾರು ಮಾಡ್ತೀನಿ. ಆಮೇಲೆ ಬಾಳೆಕಾಯಿ ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಳೆಕಾಯಿ ಬಜ್ಜಿ ತಿಂದು ಜಾಸ್ತಿ ದಿವಸ ಆಯಿತು. ಬಾಳೆಕಾಯಿ ಬಜ್ಜಿ ಮಾಡಬೇಕು. ಇವಾಗ ಈ ತರಕಾರಿನೆಲ್ಲ ಹಾಕಿ ತುಂಬ ಹೊಟ್ಟೆ ಹಸಿತಾ ಇದೆ.
ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ತಲೆಗೆ ಹಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಬಿಸಿ ಮಾಡಿ ಹಚ್ಕೊಂಡಿದ್ದೆ ಚೆನ್ನಾಗಿ ಬೆಳಿಗ್ಗೆ. ಇವಾಗ ಸ್ನಾನ ಮಾಡಿಕೊಂಡು ಬಂದು ಬೇಗ ಅಡುಗೆ ಮಾಡೋಣ ಅಂತ. ಸಖತ್ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡಬೇಕು. ಟೈಮ್ ಆಗಲೇ ಆರು ಗಂಟೆ ಆಯಿತು. ಎರಡು ಬಾಳೆಕಾಯಿ ತಂದಿದ್ದೀನಿ. ಎರಡು ಬಾಳೆಕಾಯಲ್ಲಿ ಪಲ್ಯ ಮಾಡಲಾ ಇಲ್ಲ ಬಜ್ಜಿ ಮಾಡಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋದಂತ ಗೊತ್ತಿಲ್ಲ. ಮಾಡೋದು ಏನು ಮಾಡ್ತೀನಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಇವಾಗ ಬೇಗ ಕುಕ್ಕರ್ ಇಟ್ಬಿಡ್ತೀನಿ.
ಇವಾಗ ನೋಡಿ, ಬಾಳೆಕಾಯಿ ಎಲ್ಲ ಈ ರೀತಿ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಷ್ಟು ತೆಳುವಾಗಿರಬೇಕು. ಬಾಳೆಕಾಯಿನ ಕಟ್ ಮಾಡಿದ್ಮೇಲೆ ನೀರಲ್ಲಿ ಹಾಕಬೇಕು. ನಾವು ನೀರಲ್ಲೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡು ನಾವೇನು ಅದು ಹಿಟ್ಟು ಕಲಿಸ್ಕೊಂಡಿರ್ತೀವಲ್ಲ ಬಜ್ಜಿ ಮಾಡೋಕ್ಕೆ, ಅದುವಾಗ ಎಷ್ಟು ಬೇಕೋ ಅಷ್ಟು ಎದ್ದಿ ಎದ್ದಿ ಹಾಕ್ಕೋಬೇಕು. ಇದ್ದಂತೆ ನೀರಲ್ಲೇ ಇಡಬೇಕು. ಈಚೆ ತೆಗೆದ್ರೆ ಕಪ್ಪಾಗಿಬಿಡುತ್ತೆ. ನಾನಿವಾಗ ಬಾಳೆಕಾಯಿ ಬಜ್ಜಿನೇ ಮಾಡೋಣ ಅಂತ ಒಂದೇ ಒಂದು ಬಾಳೆಕಾಯಿ ಮಾತ್ರ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲೇ ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ. ಇಲ್ಲಿ ಸೋರೆಕಾಯಿ ಸಾಂಬಾರು ರೆಡಿಯಾಗಿದೆ ನೋಡಿ. ಈ ರೀತಿ ನೀರಲ್ಲಿ ಇಟ್ಕೋಬೇಕು. ಎಷ್ಟು ಬೇ ಮಾಡ್ತೀವೋ ಅಷ್ಟು ಮಾತ್ರ ತಗೊಂಡು ಮ ನಾವೇನು ಕಲಸಿಟ್ಕೊಂಡಿರ್ತೀವಲ್ಲ ಬಜ್ಜಿದು ಹಿಟ್ಟು ಅದರಲ್ಲಿ ಎದ್ದಿ ಬಿಡಬೇಕು. ಮಿಕ್ಕಿದ್ದೆಲ್ಲ ನೀರಲ್ಲೇ ಇಡಬೇಕು, ಆವಾಗ ಕಪ್ಪಗಾಗೋದಿಲ್ಲ. ಇವಾಗ ಸಾಂಬಾರು ರೆಡಿಯಾಗಿದೆ. ಬಜ್ಜಿ ಮಾಡಿ ಊಟ ಮಾಡಬೇಕು. ಆಗಲೇ ಟೈಮ್ ಬಂದು ಏಳು ಗಂಟೆ ಆಗ್ತಾಯಿದೆ ಸಾಯಂಕಾಲ. ಬೆಳಿಗ್ಗೆ ಪಾಸ್ತಾ ಮಾಡಿ ತಿಂದಿದ್ದಿದ್ದು. ತುಂಬ ದಿನ ಆಯಿತು ಬಾಳೆಕಾಯಿ ಬಜ್ಜಿ ಮಾಡಿ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಕಾಯಿನೇ ಇರಲಿಲ್ಲ. ಪಲ್ಯಕ್ಕೆಲ್ಲ ಕಾಯಿ ತುರಿ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಆದರೆ ಕಾಯಿ ಇರಲಿಲ್ಲ. ಅದಕ್ಕೆ ಸರಿ ಬಜ್ಜಿನೇ ಮಾಡಿಬಿಡೋಣ ಅಂತ ಒಂದೇ ಒಂದು ಬಾಳೆಕಾಯಲ್ಲಿ ಬಜ್ಜಿ ಮಾಡಿ ಇವಾಗ ಒಂದೇ ಒಂದು ಟೇಸ್ಟ್ ನೋಡ್ತಾಯಿದ್ದೀನಿ, ಉಪ್ಪು ಖಾರ ಸರಿಯಾಗಿದೆಯಾ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ತೆಳುವಾಗಿ ಕಟ್ ಮಾಡ್ಕೋಬೇಕು, ಆವಾಗ ಬೇಗನೆ ಬೇ ಬೆಂದುಬಿಡುತ್ತೆ. ಸ್ವಲ್ಪ ದಪ್ಪ ಆದರೆ ಒಳಗಡೆ ಬೇಯೋದಿಲ್ಲ. ತೆಳುವಾಗಿ ಕಟ್ ಮಾಡ್ಕೋಬೇಕು. ಸಖತ್ತಾಗಿತ್ತು. ಇವಾಗೆಲ್ಲ ಬೇಗ ಬೇಗ ಬಜ್ಜಿ ಮಾಡಿ ಆಮೇಲೆ ಊಟ ಮಾಡಬೇಕು. ಎಷ್ಟು ದಪ್ಪ ಬಂದಿದೆ ನೋಡಿ. ಹಿಟ್ಟನ್ನ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಕಡಲೆ ಹಸಿಟ್ಟು ಇಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಬಜ್ಜಿ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಸೋರೆಕಾಯಿ ಸಾಂಬಾರು ರೆಡಿಯಾಗಿದೆ. ನಾನಿದು ಹೆಸರುಬೇಳೆ ಸೋರೆಕಾಯಿ ಹಾಕಿ ಮಾಡಿದ್ದೀನಿ. ಸಿಂಪಲ್ಲಾಗಿ, ಮಸಾಲೆ ಏನೂ ಹಾಕಿಲ್ಲ, ಬರೀ ಖಾರದ ಪುಡಿ ಹಾಕಿದ್ದೀನಿ ಅಷ್ಟೇ. ಇವಾಗ ಸಾಂಬಾರು ರೆಡಿ ಆಯಿತು, ಬಜ್ಜಿನೂ ರೆಡಿ ಆಯಿತು. ಇವಾಗ ಊಟ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ವಿಡಿಯೋ ನಾನಿಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.